ವುಮೆನ್ಸ್ ಪೀರಿಯಡ್ಸ್ ಟೈಮಲ್ಲಿ ಮತ್ತು ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಸೂರ್ಯ ನಮಸ್ಕಾರವನ್ನು. ಎಲ್ರಿಗೂ ನಮಸ್ಕಾರ. ನಾನು ಯೋಗಪಟು Sandeep M N S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ವಿಶೇಷ ಯೋಗಾಭ್ಯಾಸಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ಸೂರ್ಯ ನಮಸ್ಕಾರದ ಕುರಿತು ತಿಳಿಸ್ಕೊಡ್ತಾ ಇದ್ದೀನಿ. ಸೂರ್ಯ ನಮಸ್ಕಾರ ಅಂದರೆ ನಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಒಂದು ಹನ್ನೆರಡು ವಿನ್ಯಾಸದ ಸೂರ್ಯ ನಮಸ್ಕಾರವನ್ನು ನಾವು ಅಭ್ಯಾಸ ಮಾಡ್ತಾ ಇರ್ತೀವಿ. ಅದರ ಜೊತೆಗೆ ಇನ್ನಷ್ಟು ಬೇರೆ ಬೇರೆ ವಿನ್ಯಾಸಗಳ ಸೂರ್ಯ ನಮಸ್ಕಾರವು ಇದೆ. ಈಗ ಒಂದು ಹದಿನೇಳು ವಿನ್ಯಾಸದ ಸೂರ್ಯ ನಮಸ್ಕಾರ ಬರುತ್ತೆ, ಮತ್ತೆ ಒಂಬತ್ತು ವಿನ್ಯಾಸದ ಸೂರ್ಯ ನಮಸ್ಕಾರ ಬರುತ್ತೆ. ನಾವು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂಬತ್ತು ವಿನ್ಯಾಸದ ಸೂರ್ಯ ನಮಸ್ಕಾರವನ್ನು ಯಾವ ರೀತಿ ಹಂತ ಹಂತವಾಗಿ ಉಸಿರಾಟದ ಮೂಲಕ ಮಾಡಬೇಕೆನ್ನುವುದನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಸ್, ಹಾಗಿದ್ರೆ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ಸಮಸ್ಥಿತಿಯಲ್ಲಿ ನಿಂತುಕೊಂಡು ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಎರಡು ಕೈಗಳನ್ನು ಮೇಲೆ ಎತ್ತಿ, ಎಸ್, ಎರಡು ಹಸ್ತಗಳನ್ನು ಮೇಲೆ ಜೋಡಿಸಿ. ನಂತರ ನಿಮ್ಮ ದೃಷ್ಟಿ ಹಸ್ತದ ಮೇಲಿರಲಿ. ನಂತರ ಉಸಿರನ್ನು ಹೊರ ಹಾಕುತ್ತಾ ಮುಂದಕ್ಕೆ ಬೆಂಡಾಗಿ ನಿಮ್ಮ ಎರಡು ಹಸ್ತಗಳು ನಿಮ್ಮ ಪಾದದ ಅಕ್ಕಪಕ್ಕ ಬರಲಿ. ನಿಮ್ಮ ಮೊಣಕಾಲುಗಳು ನೇರವಾಗಿರಲಿ. ನಂತರ ನಿಮ್ಮ ಹಣೆಯ ಭಾಗವನ್ನು ನಿಮ್ಮ ಮೊಣಕಾಲಿಗೆ ತಾಗಿಸಲಿಕ್ಕೆ ಪ್ರಯತ್ನ ಮಾಡಿ. ಎಸ್, ನಂತರ ಉಸಿರನ್ನ ತೆಗೆದುಕೊಳ್ಳುತ್ತಾ ಕತ್ತನ ಮೇಲೆ ಎತ್ತಿ ಮುಂದೆ ನೋಡಿ. ಎಸ್, ಹಾಗೆ ಉಸಿರನ್ನ ಹೊರ ಹಾಕುತ್ತಾ ಹಿಂದಕ್ಕೆ ಜಂಪ್ ಆಗಿ. ಎಸ್, ನಿಮ್ಮ ದೇಹವು ಚದುರಂಗ ದಂಡಾಸನದಲ್ಲಿರಲಿ. ನಂತರ ಉಸಿರನ್ನ ತೆಗೆದುಕೊಳ್ಳುತ್ತಾ ನಿಮ್ಮ ಎದೆಯ ಭಾಗ ಮತ್ತು ಕತ್ತಿನ ಭಾಗವನ್ನ ಮೇಲೆ ಎತ್ತಿ ದೃಷ್ಟಿ ಮೇಲ್ಮುಖವಾಗಿರಲಿ. ನಂತರ ಉಸಿರನ್ನ ಹೊರ ಹಾಕುತ್ತಾ ನಿಮ್ಮ ಸೊಂಟದ ಭಾಗವನ್ನ ಮೇಲೆ ಎತ್ತಿ ಕತ್ತಿನ ಭಾಗವನ್ನ ಕೆಳಗೆ ಒತ್ತಿ. ನಿಮ್ಮ ಹಿಮ್ಮಡಿಗಳು ನೆಲಕ್ಕೆ ಸಂಪೂರ್ಣವಾಗಿ ತಾಗಿರಲಿ. ನಿಮ್ಮ ದೃಷ್ಟಿ ಹೊಟ್ಟೆಯ ಮೇಲಿರಲಿ. ಈ ಆಸನದಲ್ಲಿ ಐದು ಬಾರಿ ಉಸಿರಾಟವನ್ನು ಮಾಡಿದರೆ ತುಂಬಾ ಒಳ್ಳೆಯದು. ಎಸ್, ಹಾಗೆ ಉಸಿರನ್ನ ತೆಗೆದುಕೊಳ್ಳುತ್ತಾ ಮುಂದಕ್ಕೆ ಜಂಪ್ ಆಗಿ. ನಿಮ್ಮ ಕಾಲುಗಳು ಎರಡು ಹಸ್ತಗಳ ಮಧ್ಯೆ ಬಂದರೆ ತುಂಬಾ ಒಳ್ಳೆಯದು. ಎಸ್, ಹಾಗೆ ನಿಧಾನವಾಗಿ ಮುಂದೆ ನೋಡಿರ್ತೀರಿ. ಮತ್ತೆ ನಂತರ ಕತ್ತನ್ನ ಕೆಳಗೆ ಹಾಕಿ ಉಸಿರನ್ನ ಹೊರ ಹಾಕುತ್ತಾ ನಂತರ ಉಸಿರನ್ನ ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಮೇಲೆ ಬಂದು ಎರಡು ಹಸ್ತಗಳನ್ನ ಕೂಡಿಸಿ.
ನಿಮ್ಮ ದೃಷ್ಟಿ ಹಸ್ತದ ಮೇಲೆ ಇರಲಿ. ಎಸ್, ಉಸಿರನ್ನು ಹೊರ ಹಾಕುತ್ತಾ ಮತ್ತೆ ಸಮಸ್ಥಿತಿಗೆ ನಿಂತುಕೊಳ್ಳಿ. ಇದುವರೆಗೂ ನಾನು ನಿಮಗೆ ಸೂರ್ಯ ನಮಸ್ಕಾರವನ್ನ, ಈ ಒಂಬತ್ತು ವಿನ್ಯಾಸದ ಸೂರ್ಯ ನಮಸ್ಕಾರವನ್ನ ಯಾವ ರೀತಿ ಉಸಿರಾಟದೊಂದಿಗೆ ಮತ್ತು ಕ್ರಮಭರಿತವಾಗಿ ಮಾಡಬೇಕೆನ್ನುವುದನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದಕ್ಕೆ ವೈದಿಕ ಸೂರ್ಯ ನಮಸ್ಕಾರ ಅಂತ ಕರೀತಾರೆ. ಈ ವೈದಿಕ ಸೂರ್ಯ ನಮಸ್ಕಾರವನ್ನು ಮಾಡುವುದರಿಂದ ನಮಗೆ ವೇಟ್ ರೆಡ್ಯೂಸ್ ಆಗುವಂಥದ್ದು ಮತ್ತೆ ನಮ್ಮ ನರಮಂಡಲದ ವ್ಯವಸ್ಥೆ ಕಾರ್ಯ ಏನಿರುತ್ತೆ ಅದು ತುಂಬಾ ಆಕ್ಟಿವ್ ಆಗಿ ಮಾಡುವಂಥದ್ದು. ನಂತರ ನಮ್ಮ ಇಡೀ ದೇಹಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗುವಂಥದ್ದು. ಈ ಸೂರ್ಯ ನಮಸ್ಕಾರವನ್ನ ಯಾರು ಮಾಡಬಾರ್ದು ಅಂದ್ರೆ ವುಮೆನ್ಸ್ ಪೀರಿಯಡ್ಸ್ ಟೈಮಲ್ಲಿ ಮತ್ತು ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಸೂರ್ಯ ನಮಸ್ಕಾರವನ್ನ ಮಾಡ್ಲಿಕ್ಕೆ ಹೋಗಬಾರ್ದು. ನಂತರ ಮತ್ತೆ ಯಾರು ರೀಸೆಂಟ್ ಆಗಿ ಸರ್ಜರಿಯನ್ನ ಮಾಡಿಸ್ಕೊಂಡಿರ್ತಾರೆ ಅವರು ಈ ಸೂರ್ಯ ನಮಸ್ಕಾರವನ್ನ ಮಾಡ್ಲಿಕ್ಕೆ ಹೋಗಬಾರ್ದು. ಎಸ್, ಇದಾಗಿತ್ತು ಇವತ್ತಿನ ಯೋಗಾಭ್ಯಾಸ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಧನ್ಯವಾದಗಳು. ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನ ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂತಹ ಪ್ರಯತ್ನ ನಾನು ಮಾಡ್ತೇನೆ.